ಅಮೃತಧಾರೆ ಧಾರಾವಾಹಿಯಲ್ಲಿ ಗೌತಮ್ ಹಾಗೂ ಭೂಮಿಕಾರನ್ನು ಒಂದು ಮಾಡಲು ಮುತ್ತಜ್ಜಿ ಮೊಮ್ಮಕ್ಕಳು ಒಂದಾಗಿದ್ದಾರೆ. ಹೀಗೆ ಹೊಸ ಗೇಮ್ ಆಡುತ್ತಿರುವಾಗಲೇ ಇದು ಯಾರಿಗೆ ಗೊತ್ತಾಗಬೇಕಿತ್ತು ಅವರಿಗೆ ಗೊತ್ತಾಗಿಲ್ಲ. ಗೌತಮ್ ಹಾಗೂ ಭೂಮಿಕಾ ಹತ್ತಿರ ಇದ್ದರೂ ಕೂಡ ದೂರ ದೂರವಾಗಿ ಬದುಕುತ್ತಿದ್ದಾರೆ. ಶಕುಂತಲಾ ಅಂದು ಹೇಳಿದಂತೆ ನಾನು ಗೌತಮ್ರಿಂದ ಹಾಗೂ ಮನೆಯವರಿಂದ ದೂರ ಇದ್ದರೆ ಮಾತ್ರ ನನ್ನವರು ಆರಾಮಾಗಿ ಇರ್ತಾರೆ ಎಂದು ಅವಳು ಮಗನನ್ನು ಕರೆದುಕೊಂಡು ಒಂಟಿಯಾಗಿ ಬದುಕುತ್ತಿದ್ದಳು. ಈಗ ಗೌತಮ್ಗೆ ಪತ್ನಿ ಮಗನ ಸುಳಿವು ಸಿಕ್ಕಿತ್ತು. ಒಂದೇ ವಟಾರದಲ್ಲಿಯೇ ಗೌತಮ್ ಹಾಗೂ ಭೂಮಿಕಾ ಇದ್ದರೂ ಕೂಡ ಬೇರೆ ಬೇರೆಯಾಗಿ ಬದುಕುತ್ತಿದ್ದಾರೆ. ಗೌತಮ್ ಹಾಗೂ ಭೂಮಿಕಾ ದೂರ ಇರೋದು ಅಜ್ಜಿಗೆ ಗೊತ್ತಾಗಿದೆ. ಹೀಗಾಗಿ ಅವಳು ಇವರನ್ನು ಒಂದು ಮಾಡಬೇಕು ಎಂದು ಪ್ಲಾನ್ ಮಾಡಿದ್ದಾಳೆ. ತಾನಿದ್ದ ಆಶ್ರಮಕ್ಕೆ ಗೌತಮ್ ಹಾಗೂ ಭೂಮಿಕಾ ಮೊಮ್ಮಕ್ಕಳನ್ನು ಕರೆಸಿಕೊಂಡಿದ್ದಾಳೆ. ತನ್ನ ಆರೋಗ್ಯ ಹಾಳಾಗಿದೆ, ನಾನು ಜಾಸ್ತಿ ದಿನ ಇರೋದಿಲ್ಲ ಎಂದು ಹೇಳಿ ಅವಳು ಎಲ್ಲರನ್ನೂ ಕರೆಸಿಕೊಂಡಿದ್ದಾಳೆ. ಅಜ್ಜಿ ಖುಷಿಗೋಸ್ಕರ ಅಜ್ಜಿ ಆಸೆ ಈಡೇರಿಸಲು ಎಲ್ಲರೂ ಅಲ್ಲಿಗೆ ಬಂದರು. ಗೌತಮ್ ಹಾಗೂ ಭೂಮಿಕಾ ಒಂದಾಗಿ ಬಾಳಬೇಕು ಎಂದು ಅಜ್ಜಿ ಪ್ಲಾನ್ ಮಾಡುತ್ತಿದ್ದಾಳೆ. ಅಜ್ಜಿ ಖುಷಿಗೋಸ್ಕರ ಗೌತಮ್ ಒಂದು ಪ್ಲಾನ್ ಮಾಡಿದ್ದಾನೆ. ಅಜ್ಜಿಯನ್ನು ವಠಾರಕ್ಕೆ ಕರೆದುಕೊಂಡು ಹೋಗಿ ಇರಿಸೋಣ, ಅಲ್ಲಿ ನಾನು ಭೂಮಿಕಾ ಚೆನ್ನಾಗಿದ್ದೇವೆ ಎನ್ನೋ ರೀತಿಯಲ್ಲಿ ನಾಟಕ ಮಾಡೋಣ ಎಂದುಕೊಂಡಿದ್ದಾನೆ. ಇದನ್ನು ಅವನು ಭೂಮಿಕಾಗೆ ಹೇಳಿದ್ದಾನೆ. ಬಹುಶಃ ಭೂಮಿಕಾ ಕೂಡ ಈ ಮಾತನ್ನು ಒಪ್ಪಬಹುದು. ಇನ್ನು ಜಯದೇವ್ ಅಜ್ಜಿಯ ಆಸ್ತಿಯನ್ನು ತನ್ನ ಹೆಸರಿಗೆ ಬರೆಸಿಕೊಂಡು ಗೌತಮ್ ಮಾಡಿದ ಆರ್ನೂರು ಕೋಟಿ ರೂಪಾಯಿ ಸಾಲವನ್ನು ತೀರಿಸಬೇಕು ಎಂದುಕೊಂಡಿದ್ದನು. ಅಜ್ಜಿ ಬಳಿ ಮೋಸದಿಂದ ಬಾಂಡ್ ಪೇಪರ್ಗೆ ಹೆಬ್ಬೆಟ್ಟು ಹಾಕಿಸಿಕೊಂಡಿದ್ದನು. ಆದರೆ ಅವನು ತಪ್ಪಾಗಿ ಬಲಗೈ ಹೆಬ್ಬೆಟ್ಟು ಹಾಕಿಸಿಕೊಂಡಿದ್ದು ನೆನಪಾಗಿ ಮತ್ತೆ ಹೆಬ್ಬೆಟ್ಟು ಹಾಕಿಸಿಕೊಳ್ಳಬೇಕು ಎಂದಿದ್ದನು. ಹೀಗಾಗಿ ಅವನು ಅಜ್ಜಿ ಬಳಿ ಮತ್ತೆ ಬಂದಿದ್ದಾನೆ. ಜಯದೇವ್ ಈಗ ಅಜ್ಜಿ ಬಳಿ ಬಂದು ಮತ್ತೆ ಹೆಬ್ಬೆಟ್ಟು ಹಾಕಿಸಿಕೊಳ್ಳಲು ನೋಡಿದ್ದಾನೆ. ಆಗ ಅಜ್ಜಿ ನನ್ನ ಎಲ್ಲ ಆಸ್ತಿಯನ್ನು ಗೌತಮ್ಗೆ ಬರೆದಾಗಿದೆ, ನೀನು ಏನೂ ಮಾಡಿಕೊಳ್ಳೋಕೆ ಆಗೋದಿಲ್ಲ ಎಂದಿದ್ದಾಳೆ. ಈಗ ಜಯದೇವ್ಗೆ ಅಜ್ಜಿ ಚಳ್ಳೆ ಹಣ್ಣು ತಿನ್ನಿಸಿದರೂ ಕೂಡ ಗೌತಮ್ ಭೂಮಿಕಾಗೆ ಸಮಸ್ಯೆ ತಪ್ಪಿದ್ದಲ್ಲ. ಗೌತಮ್ ಹಾಗೂ ಭೂಮಿಕಾರನ್ನು ಜಯದೇವ್ ಟಾರ್ಗೆಟ್ ಮಾಡುವುದಂತೂ ಸತ್ಯ. ಇನ್ನು ಮುಂದೆ ಇನ್ನೂ ಏನೇನ್ ಆಗುವುದೋ ಎಂದು ಕಾದು ನೋಡಬೇಕಿದೆ. ಇದೇ ರೀತಿಯ ಸಿನಿ ಅಪ್ಡೇಟ್ಸ್ಗಳಿಗಾಗಿ ಹಾಗೂ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.